ಸ್ವಲ್ಪ ತೆಳುವಾಗಿದೆ, ಇದು ಸ್ವಲ್ಪ ಮಂದವಾಗಿದೆ.
ಹೌದು ಸರ್, ಹೌದು ಸರ್.
ಓಕೆ, ಸೊ ಏನು ಜಿ ಎಸ್ ಎಮ್ ಈಗ ಕಮ್ಮಿ ಆಗಿರೋದ್ರಿಂದ ಕ್ವಾಲಿಟಿಯಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಇದೆಯಾ?
ಏನಿರುತ್ತೆ ಸರ್, ಸೇಮ್ ಕ್ವಾಲಿಟಿ ಇರುತ್ತೆ.
ಮೇಜರ್ ಸೇಮ್ ಕ್ವಾಲಿಟಿ ಇರುತ್ತೆ, ಸ್ವಲ್ಪ ಜಿ ಎಸ್ ಎಮ್ ಕ್ವಾಂಟಿಟಿ ಮಾತ್ರ ಕಮ್ಮಿ ಆಗಿರುತ್ತೆ.
Same quality ಇರುತ್ತೆ, same quality ಇರುತ್ತೆ, ಕಮ್ಮಿ ಇರುತ್ತೆ ಅಷ್ಟೇ ಸರ್.
ಓಕೆ, ಸೊ ನಾವು ರೈತರಿಗೆ ಸುಮ್ಮನೆ ಹಿಂಗೆ ತೋರಿಸಿದ್ರೆ ಅವ್ರಿಗೆ ನಂಬಿಕೆ ಬರಲ್ಲ ತೊಗೊಬೇಕು ಅಂತ, ಕರೆಕ್ಟ್ ಅಲ್ಲ?
ಹೌದು ಸರ್, ಹೌದು ಸರ್. ಸರ್
ಸೊ ನೀವು ನಿಮ್ಮ ಪ್ರಾಡಕ್ಟ್ನ ಹೆಂಗೆ ಜನಕ್ಕೆ ತೋರಿಸ್ತೀರ?
ರೈಟ್, ತೋರ್ಸೋಣ ಸರ್. ಕತ್ರಿ ತಗೊಂಡು ಸ್ವಲ್ಪ ಕಟ್ ಮಾಡಿ ಸರ್, ನಿನಗೆ ನಮಗೆ ಬರುತ್ತೆ. ಕಟ್ ಮಾಡಿ ಮಾಡಿರಿ ಸರ್.
ನಾನೇ ಕಟ್ ಮಾಡ್ಬಿಡ್ಲಾ? ತೊಳಿ. ಸೊ ಹಾಂ, ಇದೆ ರೀ ಕ್ವಾಲಿಟಿ.
ಹೌದು ಸರ್, ಹೌದು ಸರ್, ಚೆನ್ನಾಗಿರುತ್ತೆ ಸರ್ ಅದು.
ಇದು ಒನ್ ಸೆವೆಂಟಿ, ಒನ್ ಟ್ವೆಂಟಿನೂ ಅದೇ ಥರ ಇದೆಯಾ?
ಹೌದು ಸರ್. ಈ ಹಾಂ, ಇದೇ ಥರ ಐತೆ ಸರ್.
ಕೊಡಿ ನೋಡೋಣ. ನೋಡೋಕೆ ತುಂಬ ತೆಳು ಇದೆ, ಅಷ್ಟು ನಿಲ್ಲುತ್ತಾ ನೋಡೋಣ.
ಹೌದು ಸರ್, ಲೈಟಾಗಿ, ಆದರೆ ಸೇಮ್ ಕ್ವಾಲಿಟಿ ಇರುತ್ತೆ ಸರ್.
ಏ ಪರವಾಗಿಲ್ಲ ರೀ, ಇದು ಚೆನ್ನಾಗಿದೆ.
ಜ್ಯೋತಿರ್ ಕಂಪನಿಯ ತಾರ್ ಶಕ್ತಿ ಅತ್ಯಂತ ಶಕ್ತಿಯುತವಾದ tarpaulin. Mohan Agri Mall ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಕೇವಲ ಎರಡು ಮೂರು ದಿನಗಳಿಗೆ ಡೆಲಿವರಿ ಕೊಡಲಾಗುತ್ತದೆ.